ತಮಗೆಲ್ಲ ಗೊತ್ತಿದೆ, PSI ರೆಕ್ರೂಟ್ಮೆಂಟಿಗೆ ನಾವು ಕ್ರಮ ತಗೊಂಡಿದ್ದು. 545 ಜನರದು PSI ಮೊದಲನೇ ಹಂತದ್ದು ಏನು PSI ಹಗರಣ ಆಯಿತು, ಅದಕ್ಕೆ ಸಂಬಂಧಪಟ್ಟಾಗೆ 545 ಜನ ರೆಕ್ರೂಟ್ಮೆಂಟಿಗೆ ನಾವು ರೀ ಎಕ್ಸಾಮ್ ಮಾಡಿ ಅದರ ಫಲಿತಾಂಶವನ್ನು ಕೂಡ ಈಗಾಗಲೇ ಅಂತಿಮಗೊಳಿಸಿ ಈಗ ಆದೇಶಗಳನ್ನು ಕೊಡ್ತಕ್ಕಂಥ ಹಂತದಲ್ಲಿ ಇದ್ದೇವೆ. ಎರಡನೇದು 402ಕ್ಕೆ ಮತ್ತೆ ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೇಳಿ, ಮತ್ತೆ ಅವ್ರಿಗೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಇನ್ನೊಂದು ಬ್ಯಾಚ್ ಅದು. ಅದಕ್ಕೆ ನಾವು KE ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು 22 ಸೆಪ್ಟೆಂಬರ್ಗೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆವು. ಭಾಳ ಜನ ವಿದ್ಯಾರ್ಥಿಗಳು ಪರೀಕ್ಷೆ ತಗೊಳ್ಳೋರು ಮತ್ತು ಯಾರು ಆಕಾಂಕ್ಷಿಗಳು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಹೇಳಿ ಹೊರಟಿದ್ದು ಅಂಥವರು ಅವರೆಲ್ಲ ನನಗೆ ಮನವಿಯನ್ನು ಕೊಟ್ಟಿದ್ದರು, 22ನೇ ತಾರೀಕು ಬೇಡ, ಮುಂದಕ್ಕೆ ಹಾಕಿ ಅಂತ. ಕಾರಣ ಅವ್ರು ಕೊಟ್ಟಿದ್ದೇನು ಅಂತ ಹೇಳಿದರೆ, UPSC exam ನಡೀತಾ ಇದೆ. ಆ UPSC ಎಕ್ಸಾಮಿಗೂ ಇದು 22ನೇ ತಾರೀಕೆ ಅದು ಎಕ್ಸಾಮ್ UPSC ಇರೋದ್ರಿಂದ ನಮ್ಮ ರಾಜ್ಯದಿಂದ 100ಕ್ಕೂ ಹೆಚ್ಚು ಜನ ಕ್ವಾಲಿಫೈಡ್ ಆಗಿದ್ದಾರೆ. ಪ್ರಿಲಿಮ್ಸ್ ಪಾಸ್ ಮಾಡಿ ಮೈನ್ಸಿಗೆ ಹೋಗೋದಕ್ಕೆ ಕ್ವಾಲಿಫೈಡ್ ಆಗಿದ್ದಾರೆ. ಆದ್ದರಿಂದ ಅವರಿಗೆ ಅವಕಾಶ ತಪ್ಪಿ ಹೋಗುತ್ತೆ. ಇಲ್ಲಿ ಏನಾದರೂ ನೀವು PSI ಮಾಡಿ, ಇಲ್ಲ ಇದಾದರೂ ತಪ್ಪುತ್ತೆ, ಇಲ್ಲ ಅದು UPSC ಆದರೂ ತಪ್ಪುತ್ತೆ. ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿ ಅಂತೇಳಿ ನಮ್ಮನ್ನು ಕೇಳಿದರು. ಅದ್ರ ಜೊತೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಅಶ್ವಥ್ ನಾರಾಯಣ ಅವರು ಅವರೆಲ್ಲ ಬಂದು ಅವರು ಕೂಡ ನನಗೆ ಮನವಿಯನ್ನು ಕೊಟ್ಟಿದ್ದರು, ಪೋಸ್ಟ್ಪೋನ್ ಮಾಡಿಕೊಡಿ. ನಾವು ಪರಿಶೀಲನೆ ಮಾಡಿ KE ಅವ್ರ ಜೊತೆ ಸಂಪರ್ಕ ಮಾಡಿ ಚರ್ಚೆ ಮಾಡಿದ ಮೇಲೆ ಅವರು ಡಿಸೆಂಬರ್ವರೆಗೂ ಕೂಡ ನಮಗೆ ಯಾವುದು ಸ್ಲಾಟ್ ಇಲ್ಲ ಅಂತೇಳಿ ನಮಗೆ ತಿಳಿಸಿದರು. ನಾನು ಮತ್ತೆ ತಿರುಗಿ ಹಿರಿಯ ಅಧಿಕಾರಿಗಳ ಜೊತೆ ಮಾನ್ಯ ಪ್ರೈಮರಿ ಸೆಕೆಂಡರಿ ಎಜುಕೇಷನ್ ಮಂತ್ರಿಗಳಾದಂಥ ಮಾನ್ಯ ಮಧು ಬಂಗಾರಪ್ಪನವ್ರ ಜೊತೆ ಮಾತನಾಡಿ, ಯಾಕೆಂದರೆ ಅವರು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೆ ಅವರ ಸಹಾಯ ಬೇಕು ನಮಗೆ, ಟೀಚರ್ಸು ಸೂಪರ್ವೈಸ್ ಮಾಡೋದಕ್ಕೆ ಬೇಕು. ಜೊತೆಗೆ ಸಂಡೇನೇ ಮಾಡಬೇಕು ಪರೀಕ್ಷೆಗಳನ್ನ ಅಂತೇಳಿ ಸಂಡೇ ಎಲ್ಲ ಸಂಡೇನೂ ಡಿಸೆಂಬರ್ವರೆಗೂ ಅವರು ಎಕ್ಸಾಮಿನೇಷನ್ ಹಾಕ್ಕೊಂಡಿದ್ದಾರೆ. ಅದಕ್ಕೆ ನಾನು ನಿನ್ನೆ ದಿವಸ ಈ 100 ಜನ ಯಾರು UPSCಗೆ ಕ್ವಾಲಿಫೈಡ್ ಆಗಿದ್ದಾರೆ ಅವರ ಅವಕಾಶಗಳು ತಪ್ಪಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಮಧು ಬಂಗಾರಪ್ಪನವ್ರನ್ನ ರಿಕ್ವೆಸ್ಟ್ ಮಾಡಿ ಒಂದು ಶನಿವಾರ ನಮಗೆ ಒಂದು ಸ್ಲಾಟ್ ಮಾಡಿಕೊಡಿ, ಅದನ್ನು PUC ಕ್ಲಾಸಸ್ನ ಬಿಡಿಸ್ಕೊಡಿ ಹಾಗೆ ಅಂತೇಳಿ ರಿಕ್ವೆಸ್ಟ್ ಮಾಡಿ ಅದಕ್ಕೆ ಒಪ್ಪಿದ್ದಾರೆ. ಒಪ್ಪಿ ಅದನ್ನು 28ನೇ ತಾರೀಕು ಈ ಪರೀಕ್ಷೆಯನ್ನು 28ನೇ ತಾರೀಕು ಮಾಡೋದಕ್ಕೆ ಈಗ ತೀರ್ಮಾನ ಮಾಡಿದ್ದೇವೆ. ಅಂದರೆ 22ರಿಂದ 28ಕ್ಕೆ ಮುಂದೂಡಿದೆ. ಈ 402 ಸಬ್ ಇನ್ಸ್ಪೆಕ್ಟರ್ದು ಪರೀಕ್ಷೆ KEAನವರೇ 28ನೆಯ ಶನಿವಾರ ಮಾಡಿಕೊಡ್ತಾರೆ. ಅದು ಅವರ ರಿಕ್ವೆಸ್ಟ್ ಏನಿತ್ತು ಪೋಸ್ಟ್ಪೋನ್ ಮಾಡಿ ಅಂತೇಳಿ ಅದಕ್ಕೆ ಮನ್ನಣೆ ಕೊಟ್ಟು.